Hey all, welcome back to my YouTube channel. ಇವತ್ತಿನ ವ್ಲಾಗು ಫ್ರೈಡೇ ಆಗಿರುತ್ತೆ. ಸೊ ಇವತ್ತೇನಪ್ಪ ಅಂತಂದರೆ, ನಾನೇನು ಕೆಲಸ ಮಾಡಿಲ್ಲ, ಇನ್ನೂ ಪೂಜೆ ಸಹ ಮಾಡಿಲ್ಲ. ಯಾಕಂತಂದರೆ 4 ಡೇಸಿಂದ ನಮ್ಮ ವೈಶು ಫುಲ್ ಹುಷಾರಿಲ್ಲ. ಅವಳಿಗೆ ನಂದಿನಿ ಲೇಔಟ್ ಹತ್ರ ಇರೋ ಮಕ್ಕಳು ಡಾಕ್ಟ್ರ್ ಹತ್ರ ತೋರಿಸಿದ್ದೀವಿ. ಬಟ್ ಯಾವಾಗಲೂ ಒನ್ ಟೈಮಿಗೆ ಕಡಿಮೆ ಆಗುತ್ತೆ. ಇವತ್ತು ಯಾಕೋ ಇನ್ನೂ ಕಡಿಮೆನೇ ಆಗ್ತಿಲ್ಲ ಅವಳಿಗೆ. ನೈಟ್ ಆದರೆ ಫುಲ್ಲು ಕೋಲ್ಡ್ ಆಗುತ್ತೆ. ಸೊ ಹಾಗಾಗಿ ಇವಾಗ ಒನ್ ಟೈಮ್ ಗೌರ್ಮೆಂಟ್ ಹಾಸ್ಪಿಟಲ್ ತೋರಿಸೋಣ ಅಂತ ಹೋಗ್ತಾಯಿದ್ದೀವಿ. ವೈಶು ನೋಡ್ತಿದ್ದಾಳೆ, ಏನೋ ಹೇಳ್ತಿದ್ದಾಳೆ ಅಂತ. ಹಾಗಾಗಿ ಮಾರ್ನಿಂಗ್ ಎಲ್ಲ ಚೆನ್ನಾಗಿರ್ತಾಳೆ, ನೈಟ್ ಆದರೆ ಫುಲ್ಲು ನಿದ್ರೆನೇ ಮಾಡಲ್ಲ, ಎಚ್ಚರವಾಗೇ ಇರ್ತಾಳೆ, ಅಳ್ತಾನೆ ಇರ್ತಾಳೆ, ಅಳ್ತಾನೆ ಇರ್ತಾಳೆ, ಮತ್ತು ಊಟ ಕೂಡ ಮಾಡಲ್ಲ. ಹಾಗಾಗಿ ಒಂದು ಟೈಮ್ ಹೋಗಿ ತೋರಿಸ್ಕೊಂಡು ಬರೋಣ ಅಂತ. ಹಳಿ ಬಾಯ್ ಹಾಯ್ ಮಾಡಿ ಎಲ್ಲರಿಗೂ. ಹಾಯ್ ಹಾಯ್ ಮಾಡಿ ಪಾಪ. ಅವಳಿಗೆ ನಗ ಕೂಡ ಶಕ್ತಿ ಇಲ್ಲ, ಅವಳು ಫುಲ್ಲು ಸುಸ್ತಾಗಿದ್ದಾಳೆ. ಸೊ ಒನ್ ಟೈಮ್ ಹೋಗ್ಬಿಟ್ಟು ಇವಾಗ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಬಂದು ಏನು ಹೇಳ್ತಾರಂತ ನೋಡೋಣ. ನೆಕ್ಸ್ಟ್ ನಾವು ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್ ಮಾಡಿ ಎಲ್ಲರೂ. ನನ್ನ ನೋಡಬೇಡ, ಅವ್ರನ್ನ ನೋಡಲಿ ಪಾಪ. ಅಂತೂ ಇಂತೂ ಮನೆ ಬಿಟ್ವಿ, ಬಸ್ ಸ್ಟಾಪ್ ಕಡೆ ಹೊರಡೋಣ ಅಂತ ಹೋದ್ವಿ. ನಮ್ಮ ಮನೆಯಿಂದ ಬಂದು ಬಸ್ ಸ್ಟಾಪ್ಗೆ ಒಂದು 10 ಮಿನಿಟ್ಸ್ ಆಗುತ್ತೆ. ನಮ್ಮ ಏರಿಯಾದಲ್ಲಿ ಮೆಜೆಸ್ಟಿಕ್ ಆಗಲಿ KC ಜನರಲ್ಗಾದರೆ ಬಸ್ ಸಿಗೋಲ್ಲ. ನಾವು ಸೆಕೆಂಡ್ ಸ್ಟೇಜಿಗೆ ಹೋಗಬೇಕು, ಇಲ್ಲ ಅಂತಂದರೆ ಜಾಲಹಳ್ಳಿ ಕ್ರಾಸ್ಗೆ ಹೋಗಬೇಕು. ಸೆಕೆಂಡ್ ಸ್ಟೇಜಿಗೆ ಬಸ್ ಬಂತು, ಅಲ್ಲಿಂದ ಬಸ್ ಹತ್ಕೊಂಡು ಮತ್ತೆ ಸೆಕೆಂಡ್ ಸ್ಟೇಜಿಗೆ ಬಂದು ಅಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಿದ್ವಿ. ಊಟದ ಟೈಮ್ ಬೇರೆ ಆಗೋಗಿತ್ತು. ನಮ್ಮ ವೈಷ್ಣವಿ ರೆಡಿಯಾಗೋ ಸ್ವಲ್ಪ ಲೇಟ್ ಆದಳು. ಆಮೇಲಿಂದ ಬಸ್ ಬಂತು, ಅಲ್ಲಿಂದ ಹೋಗಿ ನೆಕ್ಸ್ಟ್ ನಾವು ಅಲ್ಲೇ ನವರಂಗ್ ಇಳ್ಕೊಬೇಕಾಗಿತ್ತು. ನವರಂಗ್ ಇಳ್ಕೊಂಡು ಮತ್ತೆ KC general bus ಹತ್ತಿದ್ದು. ಆಲ್ರೆಡಿ ತುಂಬ ಲೇಟಾಗಿತ್ತಲ್ಲ, ಹಾಗಾಗಿ ನಾವು ಮತ್ತೆ ಆ ಬಸ್ ಹತ್ತಿದ್ವಿ, ಇಲ್ಲ ಡೈರೆಕ್ಟೇ ಹೋಗ್ಬೋದಿತ್ತು. ಆಮೇಲಿಂದ ನಮ್ಮ ಪಾಪ ಸುತ್ತಮುತ್ತ ಎಲ್ಲ ನೋಡ್ತಾ ನೋಡ್ತಾ ಕೊನೆಗೂ ಹಾಸ್ಪಿಟಲ್ ಬಂತು. ಹಾಸ್ಪಿಟಲ್ ಒಳಗಡೆ ಹೋಗಿ ಆಮೇಲಿಂದ ಅವಳಿಗೆಲ್ಲ ತೋರಿಸ್ಕೊಂಡು, ಅದು ನಾವು ಹೋಗಿದ್ದೆ ತುಂಬ ಲೇಟಾಗಿ ಹೋಗಿದ್ವಿ, ತುಂಬ ಜನ ಇದ್ದರು. ಆಮೇಲೆ ಹಂಗೂ ಕೂಡ ಇದ್ದು ಎಲ್ಲ ತೋರಿಸ್ಕೊಂಡು ಬಂದ್ವಿ. ತೋರಿಸ್ಕೊಂಡು ಮತ್ತೆ ಮನೆ ಕಡೆ ಬಂದ್ವಿ. ಹಾಯ್, ಮಾರ್ನಿಂಗ್ ಹಾಸ್ಪಿಟಲ್ಗೆ ಹೋಗಿ ಇವಾಗ ಬಂದ್ವಿ. ಟೈಮ್ 1:30 ಆಗಿತ್ತು. ನೋಡಿ ಪಾಪ, ಅವಳಿಗೋಸ್ಕರ ನಮ್ಮ ವೈಶುಗೋಸ್ಕರ ಹಾಸ್ಪಿಟಲ್ಗೆ ಹೋಗಿ ಎಲ್ಲ ತೋರಿಸ್ಕೊಂಡು ಬಂದ್ವಿ. ಇವಾಗ 4 ದಿನದಿಂದ ಫುಲ್ಲು ನಿದ್ರೆ ಕೊಟ್ಟಿಲ್ಲ ಅವಳಂತೂ, ಬರೀ ಅಳೋದು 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 ಅಷ್ಟೇ. ಊಟ ಮಾಡಲ್ಲ, ಅಳ್ತಾಳೆ, ಸುಮ್ಮನೆ ಅಳ್ತಾಳೆ. ಹೊಟ್ಟೆಗೆ ತಿಂದರೆ ತಾನೇ ಅವಳು ಆಟ ಆಡೋಕ್ಕೆ. ಹಾಗಾಗಿ ಇವತ್ತೆಲ್ಲ ತೋರಿಸ್ಕೊಂಡು ಬಂದಿದ್ದೀವಿ. ನೋಡೋಣ, ಇವಾಗ ಎನರ್ಜಿಯಾಗಿ ಅವಳು ಸ್ವಲ್ಪ ಆಟ ಆಡ್ತಿದ್ದಾಳೆ. ಮತ್ತು ಸ್ವಲ್ಪ ಹೊತ್ತು ಅವಳು ಮಲ್ಕೊಂಡಾದ್ಮೇಲೆ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ನೆಕ್ಸ್ಟು ಸಂಜೆ ನಾನು ಸ್ನಾನ ಮಾಡಿಕೊಂಡು ಮತ್ತೆ ಪೂಜೆ ಮಾಡಿ ಇವತ್ತು ದೇವಸ್ಥಾನಕ್ಕೆ ಹೋಗೋದಿದೆ. ದೇವಸ್ಥಾನಕ್ಕೆ ಹೋಗಿ ನೆಕ್ಸ್ಟು ವ್ಲಾಗ್ ಇದು ಹಂಗೆ ಕಂಟಿನ್ಯೂ ಆಗುತ್ತೆ.
ಪಾಪಾ.
ಪಾಪ. ಇವಾಗ ಆಡು, ನೈಟೆಲ್ಲ ನಿದ್ರೆ ಮಾಡಬೇಡ. ವೈಷ್ಣವಿ, ಎಲ್ಲಿಗೆ ಹೋಗ್ತೀಯೇ? ಒಂದು ಕಡೆ ಇರಲ್ಲ. ಬಾಯ್ ಪಾಪ. ತಲೆ ಬಚ್ಕೊಂತಿದ್ಯಾ? ಎಲ್ಲೈತಿ ತಲೆ ಬಚ್ಕೊಂಡು? ವೈಷ್ಣವಿ, ಹಂಗ ಬಾಚ್ಕೊಳ್ಳೋದು? ಕೊಡು, ಬೇಡ ಅದು. ವೈಶು ನೋಡು, ರೋಡ್ಗೆ ಹೋಗ್ಬೇಕು ಅಂತಂದರೆ ಎಷ್ಟು ಫಾಸ್ಟಾಗಿ ಹೋಯ್ತಾಳೆ. ಪಾಪ ವೈಶು, ಅವಳು ನಮ್ಮ ಅತ್ತೆ ಮನೆಗೆ ಹೋಗ್ತೀನಿ ಅಂತ ಖುಷಿಯಿಂದ ಬರ್ತಿದ್ದಾಳೆ. ಹಾಯ್ ಮಾಡು ಪಾಪ, ಇಲ್ಲಿ ಹಾಯ್ ಮಾಡು. ವೈಷ್ತಿದ್ದೀವಿ ನಾವು ಇವಾಗ. ಹಾಂ, ಎಲ್ಗೋಗ್ತೀವಿ ನಾವು?
ಹಾಯ್ ಹಾಲ್, ಮತ್ತೆ ವ್ಲಾಗ್ ಕಂಟಿನ್ಯೂ ಆಗ್ತಿದೆ. ನಮ್ಮ ಮಾರ್ನಿಂಗು ಹಾಸ್ಪಿಟಲ್ಗೆ ಹೋಗಿ ಬಂದು ಬಿಸಿಲಲ್ಲಿ ಬಂದ್ವಲ್ಲ, ಫುಲ್ಲು ಅಂದರೆ ಫುಲ್ಲು ಬಿಸಿಲಿತ್ತು. ಮನೆಗೆ ಬರೋ ಗಂಟ ಸುಸ್ತಾಗೋಯಿತು. ಆಮೇಲಿಂದ ಬಂದು ಏನು ಮಾಡಿದೆ, ಮಲ್ಕೊಬಿಟ್ವಿ. ಆದರೆ ನಮ್ಮ ವೈಷ್ಣವಿ ಅಂತೂ ಮಲ್ಕೊಂಡಿಲ್ಲ, ಆಟ ಆಡ್ತಾನೇ ಇದ್ಲು. ಸರಿ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾನು ಮಲ್ಕೊಂಡೆ. ಆಮೇಲಿಂದ ಮತ್ತೆ ಸಂಜೆ ಬೇರೆ ಕೆಲಸ ಎಲ್ಲ ಮಾಡಿಕೊಂಡು ಮತ್ತೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಿತ್ತಲ್ಲ, ಸರಿ ಅಂತ ಎದ್ದೆ. ಶುಕ್ರವಾರ ಮಲ್ಕೊಳ್ಬಾರ್ದು, ಬಟ್ ಏನು ಮಾಡಲಿ, ಅಲ್ಲಿಂದ ಬಂದು ಫುಲ್ಲು ಸುಸ್ತಾಗಿತ್ತಲ್ಲ, ಹಂಗಾಗಿ ಮಲ್ಕೊಬಿಟ್ಟೆ. ನಮ್ಮ ಅಮ್ಮ ಇದ್ದಿದ್ರಂತೂ ಮಲಗಿಸ್ತಿರ್ಲಿಲ್ಲ. ಆಮೇಲಿಂದ ಸರಿ ಅಂತ ಹೇಳಿ ನಮ್ಮ ಪಿಂಕಿ ಅಂದರೆ ನಮ್ಮ ವೈಷ್ಣವಿ ನಮ್ಮ ಅತ್ತೆ ಮನೆಗೆ ಹೋದ್ಲು. ನಮ್ಮ ಅತ್ತೆ ಮನೆಗಂತ ಅಂದರೆ ಮೊದಲು ನಿಂತಿರ್ತಾಳೆ, ಅಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗಬೇಕು ಅಂತ. ಸರಿ ಅಂತ ಬಿಡು, ಆಟ ಆಡ್ತಿದ್ಲು. ಆಮೇಲಿಂದ ಕರ್ಕೊಂಡು ಹೋಗ್ತೀನಿ ಆಮೇಲಿಂದ ಅಂತ ಇಲ್ಲ ಕೇಳಿಲ್ಲ, ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಳು. ಸರಿ ಅಂತ ನಮ್ಮ ಅಕ್ಕನ ಜೊತೆ ಮಾಡಿ ಕಳಿಸ್ದೆ. ನಮ್ಮ ಅಕ್ಕನೂ ನಮ್ಮ ಪಾಪನೂ ಅಲ್ಲೋಗವ್ರೆ. ಅವ್ರು ಹೋಗಿ ಅಲ್ಲಿಂದ ಬರೋಷ್ಟರಲ್ಲಿ ನಾನೆಲ್ಲ ಕೆಲಸ ಎಲ್ಲ ಮಾಡಿಕೊಂಡು ಮತ್ತೆ ರೆಡಿ ಆಗಬೇಕು. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಕಿಚನಿಗೆ ಬಂದೆ. ಕಿಚನಿಗೆ ಬಂದು ಮತ್ತೆ ಎಷ್ಟು ಎಲ್ಲ ಫುಲ್ಲು ಮೆಸ್ಸಿ ಆಗೋಗಿತ್ತು. ಅಡುಗೆ ಮನೆ ಅಂತೂ ಫುಲ್ಲು ಗಲೀಜಾಗಿಬಿಟ್ಟಿತ್ತು. ಯಾಕಂತಂದರೆ ಬೆಳಿಗ್ಗೆ ನಾವೇನೂ ಕ್ಲೀನ್ ಮಾಡಿರಲಿಲ್ಲಲ್ಲ, ಬೆಳಿಗ್ಗೆನೇ ಹೋದ್ವಿ. ಬೆಳಿಗ್ಗೆನೇ ಹೋದ್ಮೇಲೆ ಅದಕ್ಕೆ ಇವಾಗ ಸಂಜೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮತ್ತೆ ಸ್ಟವ್ ಎಲ್ಲ ಒರೆಸಿ ಒರೆಸ್ಬಿಟ್ಟೆಲ್ಲ ನೀಟಾಗೆಲ್ಲ ಅರಿಶಿನ ಕುಂಕುಮ ಮತ್ತು ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ಮಾಡಿಕೊಂಡೆ. ಎಲ್ಲ ಮಾಡಿದ್ದಾದ್ಮೇಲಿಂದ ಆಮೇಲೆ ಹಾಕಿದ್ನಲ್ಲ ಸಿಂಕಿಗೆ ಒಂದಷ್ಟು ಪಾತ್ರೆಗಳು, ಎಲ್ಲ ಪಾತ್ರೆ ತೊಳ್ಕೊಳ್ಳೋಣ ಅಂತ ಅಂದ್ಕೊಂಡು ಮತ್ತೆ ನೀಟಾಗೆಲ್ಲ ಪಾತ್ರೆ ಎಲ್ಲ ಬೆಳಗ್ಗೆ ವಾಶ್ ಮಾಡಿ ಎಲ್ಲ ತೊಳೆದಿಟ್ಟೆ. ಪಾತ್ರೆಗಳಂದರೆ ಯಪ್ಪಾ ದೇವರೇ, ನಾನಂತೂ ಕ್ಲೀನ್ ಮಾಡೋಕೆ ಹೋದರೆ ಅಂದರೆ ಎಷ್ಟು ಪಾತ್ರೆ ಎಲ್ಲ ಇರುತ್ತೆ. ನಾನು ಬರೀ ಹಂಗೆ ತೊಳ್ದು ತೊಳ್ದು ಅಂತ ಇಡಲ್ಲ, ತಗೊಂಡೋಗಿ ಎಲ್ಲ ಸಿಂಕಿಗೆ ತುಂಬ್ತೀನಿ, ಎಲ್ಲ ವಾಶ್ ಮಾಡಿ ಇಡೋಗಂಟ ನನಗೆ ಸಮಾಧಾನ ಆಗೋಲ್ಲ. ಯಾಕಂತಂದರೆ ಮೈನ್ ಕಿಚನಲ್ಲಿ ಸಿಂಕಲ್ಲಿ ಏನಾದ್ರು ಇಷ್ಟು ಪಾತ್ರೆ ಇತ್ತು ಅಂದರೆ ಅಲ್ಲೇ ಒಂಥರ ಮೆಸ್ಸಿ ಆ ಥರ ಕಾಣ್ಬಿಡುತ್ತೆ ನನಗೆ. ಬಂದರೆ ನೀಟಾಗಿರಬೇಕು. ಮತ್ತು ಇನ್ನೊಂದು ಹೇಳಬೇಕು ಅಂತಂದರೆ ನಾನು ಪ್ರತಿದಿನ ನಾನು ಕೆಲಸ ಮಾಡಲ್ಲ. ಯಾವಾಗಲೂ ಅಷ್ಟೇ, ನಮ್ಮಮ್ಮ ಇರ್ತಾರೆ, ನಮ್ಮ ಅಕ್ಕ ಇರ್ತಾರೆ. ನಾನು ಹಾಗಾಗಿ ನಾನು ಕೆಲಸ ಮಾಡೋದು ತುಂಬ ಅಂದರೆ ತುಂಬ ಕಡಿಮೆ. ಕೆಲಸ ಮಾಡೋದು ಅಂತಂದರೆ ನಾನು ಕರೆಕ್ಟಾಗಿ ಬಟ್ಟೆ ಒಂದು ವಾಶ್ ಮಾಡ್ತೀನಿ. ಅಂದರೆ ನಂಗೆ ಬಟ್ಟೆ ಒಂದು ಒಗೆಯೋಕೆ ಇಷ್ಟ, ಬಟ್ಟೆ ಒಂದು ವಾಶ್ ಮಾಡ್ತೀನಿ ಹೊರತು ನಾನು ಮನೆ ಕೆಲಸ ಮಾಡೋದಂದರೆ ತುಂಬ ಕಡಿಮೆ. ಏನೋ ವೀಡಿಯೋಗೋಸ್ಕರ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಒರೆಸೋದು ಅವೆಲ್ಲ ಇಲ್ಲ. ಡೈಲಿ ನಾನು ಮಾಡಲ್ಲ, ನಾನೇ ಹೇಳ್ತಿದ್ದೀನಿ, ನಾನು ಡೈಲಿ ಮನೆ ಕೆಲಸ ಮಾಡಲ್ಲ. ಯಾಕಂತಂದರೆ ನಮ್ಮಮ್ಮ ಇರ್ತಾರಲ್ಲ, ನಮ್ಮಮ್ಮ ಕೆಲ್ಸಕ್ಕೆ ಹೋಗೋ ಮುಂಚೆ ಅವರೆಲ್ಲ ಮಾಡ್ತಾರೆ. ಇಲ್ಲ ಅಂತಂದರೆ ನಾನೇ ಇವಾಗ ಮನೇಲಿದ್ನಲ್ಲ, ಮನೇಲಿದ್ದರೆ ಮಾತ್ರ ನಾನು ಬಿಡಮ್ಮ ನಾನೇ ಮಾಡ್ಕೊತೀನಿ ಅಂತ ಹೇಳ್ತೀನಿ ಅಷ್ಟೇ. ಮತ್ತೆಲ್ಲ ಮಾಡ್ತೀನಿ. ವರ್ಕ್ ಏನಾದರೂ ಇತ್ತು ಅಂದರೆ ಸೀದಾ ಕೆಲ್ಸಕ್ಕೆ ಹೋಗೋದು, ಮನೆಗೆ ಬಂದು ರೆಸ್ಟ್ ಮಾಡೋದು ಅಷ್ಟೇ ಆಗಿರುತ್ತೆ ನಂದು. ಇನ್ನು ಪ್ರತಿಯೊಂದು ನಮ್ಮಮ್ಮನೇ ಮಾಡೋದು, ಇಲ್ಲ ನಮ್ಮಮ್ಮ ಬಿಟ್ಟರೆ ನಮ್ಮ ಅಕ್ಕ ಮಾಡ್ತಾಳೆ ಅಷ್ಟೇ. ಆಮೇಲಿಂದ ನಮ್ಮ ವೈಷ್ಣವಿ ಏನು ಮಾಡಲ್ಲ, ನಮ್ಮ ವೈಷ್ಣವಿ ಬರೀ ಕಿತಾಪತಿ ಮಾಡ್ಕೊಂಡು ಇರ್ತಾಳೆ ಮನೇಲಿ ಅಷ್ಟೇ. ಆಮೇಲಿಂದ ಸರಿ ಅಂತ ಪಾತ್ರೆ ಎಲ್ಲ ವಾಶ್ ಆಯಿತು. ವಾಶೆಲ್ಲ ಮಾಡಿಟ್ಟು ಮತ್ತೆ ಎಲ್ಲ ಪಾತ್ರೆ ಏನು ತೊಳೆದಿರ್ತೀವಿ ಅಲ್ಲಿ ಜೋಡಿಸ್ಬಿಟ್ರೆ ಆವಾಗ ಕೆಲಸ ಮುಗ್ದೋಗ್ಬಿಡುತ್ತೆ. ಮತ್ತೆ ಅದನ್ನ ಇಟ್ಟು ಬಿಡು, ಆಮೇಲೆ ಜೋಡಿಸ್ಕೊಳ್ಳೋಣ ಅಂತಂದರೆ ಮತ್ತು ಅವೆಲ್ಲ ಆಗದಿರೋ ಕೆಲಸ. ಸರಿ ಅಂತೇಳಿ ನೆಕ್ಸ್ಟ್ ಎಲ್ಲ ಜೋಡಿಸಿಟ್ಬಿಟ್ಟು ಎಲ್ಲ ಸಿಂಕೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ನೆಕ್ಸ್ಟು ಇದೆಯಲ್ಲ ಕಸ ಗುಡಿಸೋದು. ಕಸ ಗುಡ್ಸೋಕ್ಕಂತ ಬಂತು ಅಂದರೆ ಅರ್ಧ ಭಾಗ ನಮ್ಮ ಕಸ ಆದರೆ ಇನ್ನು ಮುಕ್ಕಾಲು ಭಾಗ ಅಂದರೆ ನಮ್ಮ ಪಿಂಕಿ ಮಾಡಿರ್ತಾಳೆ. ಬರೀ ಈರುಳ್ಳಿ ಸಿಪ್ಪೆ ತೆಗೆಯೋದು, ಬೆಳ್ಳುಳ್ಳಿ ಸಿಪ್ಪೆ ತೆಗೆಯೋದು, ಅದು ಕಿತ್ತು ಇಲ್ಲಿ ಹಾಕೋದು, ಇಲ್ಲಿ ಕಿತ್ತು ಅಲ್ಲಿ ಹಾಕೋದು, ಬರೀ ಅವಳೇ ಅರ್ಧ ಕಸ ಮಾಡಿಬಿಡ್ತಾಳೆ. ಸರಿ ಅಂತ ಅವಳು ಆಟ ಆಡೋ ಗಂಟ ಆಟ ಆಡಲಿ, ಮತ್ತು ಅವಾಗೇನು ಅಲ್ಲಲ್ಲಿ ಗುಡಿಸಲ್ಲ, ಒಟ್ಟಿಗೆ ಅವಳು ಎಷ್ಟು ಆಟ ಆಡ್ತಾಳೆ ಎಲ್ಲ ಆಡಾದ್ಮೇಲೆ ಅವಾಗ ನೀಟಾಗಿ ಒಂದು ಸಲ ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟು ಆಮೇಲಿಂದ ಮನೆ ಒರೆಸ್ಕೊತೀನಿ. ಇಲ್ಲ ಅಂತಂದರೆ ಮತ್ತೆ ಅವಳಿಗೆ ಅವಳು ಮಾಡ್ತಾ ಮಾಡ್ತಾ ನಾನು ಕ್ಲೀನ್ ಮಾಡ್ತಾ ಮಾಡ್ತಾ ಬಂದರೆ ಮತ್ತೆ ಡಬಲ್ ಡಬಲ್ ಕೆಲಸ ಕೊಡ್ತಾಳೆ. ಹಂಗಾಗಿ ಅವಳು ಆಟ ಆಡಿ ಅವಳು ಸಮಾಧಾನ ಆಗಿ ಅವಳು ಮೇಡಮ್ ಅವ್ರು ಹೋಗೋವರೆಗೂ ಸುಮ್ಮನೆ ಇರ್ತೀನಿ. ಆಮೇಲೆ ಮೇಡಮ್ ಅವ್ರು ಹೋದ್ಮೇಲೆ ಅವಾಗೆಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಮತ್ತು ಎಲ್ಲ ಮನೆಯೆಲ್ಲ ಒರೆಸಿ ಆಚೆ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು. ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಮನೆ ಬಾಗ್ಲಿಗೆ ರಂಗೋಲಿ ಬಿಡೋಕ್ಕೆ ಆಗಲ್ಲ. ರಂಗೋಲಿ ಬಿಡೋಕ್ಕಂದ್ರೆ ನನಗೂ ತುಂಬ ಇಷ್ಟ, ಬಟ್ ಅವಳು ರಂಗೋಲಿ ಬಿಡಲ್ಲ. ರಂಗೋಲಿ ಏನಾದ್ರು ಬಿಟ್ಟರೆ ಹೋಗಿ ಹೋಗಿ ಅದನ್ನೇ ಬಾಯಿಗೆ ಹಾಕ್ಕೊತಾಳೆ. ಎಷ್ಟು ಹೇಳಿದ್ರು ಕೇಳಲ್ಲ, ಬಾಯಿಗೆ ಹಾಕ್ಕೊತಾಳೆ. ಹಂಗಾಗಿ ಮತ್ತೆ ಸುಮ್ಮನೆ ಅವೆಲ್ಲ ಕೆಮಿಕಲ್ ಏಂತಕ್ಕೆ ಅಂದ್ಕೊಂಡು ರಂಗೋಲಿನೇ ಬಿಡಲ್ಲ. ಅವಳು ಇವತ್ತು ಇರಲಿಲ್ಲ, ಸೊ ಹಾಗಾಗಿ ಬರೀ ಪೂಜೆ ಆಗೋ ಗಂಟ ಮಾತ್ರ ಇರುತ್ತೆ ರಂಗೋಲಿ. ಪೂಜೆ ಮುಗ್ದಿದ್ದಂಗೆ ಮುಗೀತೆಲ್ಲ ಫಿನಿಶು. ಮತ್ತು ನಮ್ಮ ಪಕ್ಕದ ಮನೆ ನಾವು ಹುಡುಗ ಇದ್ದಾನೆ ಕೃಷ್ಣ ಅಂತ, ಕೃಷ್ಣ ವೈಷ್ಣವಿ ಇಬ್ಬರು ಸೇರ್ಕೊಂಡು ಎಲ್ಲ ಅಳಿಸಿ ನೀಟಾಗಿ ಮಾಡಿಬಿಡ್ತಾರೆ ತೊಳೆದ್ಬಿಟ್ಟು. ಸರಿ ಅಂತ ಆಮೇಲಿಂದ ಮತ್ತೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಆಮೇಲಿಂದ ದೇವ್ರ ಮನೆಗೆ ಬಂದು ಇವತ್ತು ದೇವರಿಗೆಲ್ಲ ಹೂವು ಇಟ್ಟು ಬಿಳಿ ಸಾಮಂತಿಗೆ ಹೂವು ಇಡ್ತಾಯಿದ್ದೀನಿ. ಎಲ್ಲ ಫೋಟೋಗೂ ಹೂವು ಇಟ್ಟು ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಿದ್ದೆ.
ಮತ್ತು ನಾನು ದೇವರಿಗೆ ಧೂಪ ದೀಪ ಎಲ್ಲ ಹಚ್ಚಿ ಆರತಿ ಬೆಳಗಿ ಬಂದೆ. ಮತ್ತು ದೇವಸ್ಥಾನಕ್ಕೆ ಹೋಗೋಕ್ಕೆ ನಾನು ಪೊಂಗಲ್ ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಒಂದು ಕಡೆ ನಾನು ರೈಸು ಗಿಟ್ಟು ಮತ್ತು ಇನ್ನೊಂದು ಕಡೆ ಬೆಲ್ಲನೆಲ್ಲ ತುರ್ಕೊತಿದ್ದೆ. ನಾನು ಇಲ್ಲಿ ಕುಟ್ಟಿ ಪುಡಿ ಮಾಡ್ಕೊಳ್ಳಲ್ಲ, ಹಾಗೆ ತುರಿಯೋದ್ರಲ್ಲೇ ತುರ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ರೈಸು ವಿಸಿಲ್ ಹೋಗಿತ್ತು, ಹಾಗಾಗಿ ಮತ್ತೆ ಅದಕ್ಕೆ ತುರಿದಿರೋ ಬೆಲ್ಲ ಮಿಕ್ಸ್ ಮಾಡಿಕೊಂಡು ಮತ್ತು ತುಪ್ಪ ಏಲಕ್ಕಿ ಎಲ್ಲ ಹಾಕ್ಕೊಂಡು ರೆಡಿ ಆಯಿತು. ಪೊಂಗಲು ರೆಡಿ ಆಯಿತು. ಈ ಕಡೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನ ಕಡೆ ಹೋದೆ. ದೇವಸ್ಥಾನದಲ್ಲಿ ಫೋಟೋ ಎಲ್ಲ ತೆಗಿಯೋಂಗಿರ್ಲಿಲ್ಲ, ಸೊ ಹಾಗಾಗಿ ನಾನು ತೆಗ್ದಿಲ್ಲ. ಮತ್ತು ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನಲ್ ಹೀಗೆ ಸಪೋರ್ಟ್ ಮಾಡಿ. Thank you all. ದೇವರೆಲ್ಲರನ್ನೂ ಕಾಪಾಡಲಿ.